ಪ್ರಯೋಗನ ನಮ್ಮ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ 3 ಗಂಟೆ ಕೂತಿದ್ರು ಅವರೇನೆ. 3 ಗಂಟೆ ಕೂತ್ಕೊಂಡು ಮಾಡಿದಾರೆ. ಇನ್ನ 2-3 ಮೀಟಿಂಗ್ ಈ ತರ ಮಾಡ್ತಾ ಇದಾರೆ ಅವರು. ಕೂತ್ಕೊಂಡು ಒಟ್ಟು 4 ಗಂಟೆ ಮೀಟಿಂಗ್ ನಡೀತು. ಸೊ 3 ಗಂಟೆ ಅಧ್ಯಕ್ಷರು ರಾಹುಲ್ ಗಾಂಧಿನೇ ಕೂತ್ಕೊಂಡು ಮಾಡಿದ್ರು. ಆಮೇಲೆ 1 ಗಂಟೆ ಪ್ರೆಸೆಂಟೇಶನ್ ಇತ್ತು.
ಸರ್, ಈಗ ಹಾಲಿನ ಬೆಲೆ ಏರಿಕೆಗೆ
ಅಧಿಕಾರ ಇರುವ ರಾಜ್ಯಗಳಲ್ಲಿ ಇದು ನಿಮಗೆ ಸುಲಭವಾಗಿ ಪ್ರಯೋಗವನ್ನ
ಅಧಿಕಾರ ಇರ್ಲಿ, ಅಧಿಕಾರ ಇಲ್ಲದೆ ಎಲ್ಲಾ ರಾಜ್ಯದಲ್ಲೂ ಪಕ್ಷ ಏನ್ ಹೇಳ್ತದೆ ಕೇಳಲೇಬೇಕು.
ರಾಜ್ಯಗಳಲ್ಲಿ
ನಾನು ಕೇಳಬೇಕು, ಎಲ್ಲರೂ ಕೇಳಬೇಕು.
ಸರ್, ಈಗ ವ್ಯಾಪಕ ಖಂಡನೆ ವ್ಯಕ್ತ ಆಗ್ತಾ ಇದೆ.
ಹಾಲಿನ ದರ ಏರಿಕೆ ಬಗ್ಗೆ
ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ರೆ ಇದು ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಅಂತ.
ಕುಮಾರಸ್ವಾಮಿ ಏನಾರು ಹೇಳಿ, ಇನ್ನೊಬ್ರು ಏನ ಹೇಳಿ, ರೈತರು ಬದುಕ್ಬೇಕಲ್ಲ. ಕುಮಾರಸ್ವಾಮಿ ಹೇಳ್ಬಿಟ್ಟು ಫೀಡಿನ ಬೆಲೆ ಕಡಿಮೆ ಮಾಡಿಸ್ಲಿ, GST ಕಡಿಮೆ ಮಾಡಿಸ್ಲಿ, ಟ್ಯಾಕ್ಸ್ ಕಡಿಮೆ ಮಾಡಿಸ್ಲಿ, ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡಿಸ್ಲಿ, ಫೀಡ್ ಬೆಲೆನೂ ಕಡಿಮೆ ಆಯ್ತದೆ, ರೈತ ಬದುಕ್ಬೇಕಲ್ಲ.
ಅಲ್ಲ ಸರ್, ಬೆಲೆ ಏರಿಕೆ ಆಗುತ್ತೆ, ಆ ದುಡ್ಡು ಸರ್ ರೈತರಿಗೆ ಹೋಗಲ್ಲ, ಸರ್ಕಾರ ತಗೋತಾ ಇದೆ.
ಯಾರು ಹೇಳಿ, ಯಾವ ಸರ್ಕಾರ? ಅವ್ರಿಗೆ ಕುಮಾರಸ್ವಾಮಿಗೆ ಹಂಗಾರೆ ಈ ಹಾಲಿನ ವ್ಯವಸ್ಥೆ ಇದೇ ಗೊತ್ತಿಲ್ಲ. ಅವ್ರ ತಮ್ಮನ್ ಕೇಳಿ ನೋಡಿ ಗೊತ್ತಾಗ್ತದೆ. ಅವ್ರ ತಮ್ಮನ ಅಣ್ಣನ ಅಣ್ಣ, ಅವ್ರ ಅಣ್ಣನ್ ಕೇಳಿ ನೋಡಿ ಗೊತ್ತಾಗ್ತದೆ ಎಲ್ಲಿ ಸರ್ಕಾರಕ್ಕೆ ಹೋಗ್ತದೆ. ಇದು ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್, ರೈತರದ್ದು ಅದು.
ಸರ್, ಬಂಡೀಪುರ ರಾತ್ರಿ ಸಂಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಯಾಂಕಾ ಗಾಂಧಿ ಅವರು ಮತ್ತೆ ಪತ್ರ ಬರೆದಿದ್ದಾರೆ ಅನ್ನುವಂಥದ್ದು ಸಿಎಂಗೆ. ತಾವು ಕೂಡ ಲಾಸ್ಟ್ ಟೈಮು.
ಹೌದಪ್ಪ, ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಆಮೇಲೆ ಮಾತಾಡ್ತೀವಿ.
ಸರ್, ಈಗ
ಚರ್ಚೆ ಅವ್ರ ಪಾರ್ಟಿಯವರು ಯಾರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ನಾನ್ ಯಾಕೆ ಅವ್ರ ಪಾರ್ಟಿ ಸ್ಪೋಕ್ಸ್ ಆಗಿ?
ಸರ್, ರಾಜೇಂದ್ರ ಅವರು ಹೇಳಿದ್ದಾರೆ ನನ್ನ ಹತ್ಯೆಗೆ ಸುಪಾರಿ ಕೊಟ್ಟಿದ್ದಾರೆ ಅಂತ.
ನನಗ್ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ ಇದ್ದಾರೆ, ಅದೆಲ್ಲ.
ಸರ್, ಈಗ ಸ್ಮಾರ್ಟ್ ಮೀಟರ್.